ವೀಕ್ಷಕರೇ ನಮಸ್ಕಾರ. ಗೆಲ್ಲುವ ಪಂದ್ಯವನ್ನು ಸೋತು ಅತ್ತರು ಅಫ್ಘಾನ್ ನಾಯಕ. ಇನ್ನು ಬಳಿಕ ಭಾರತದ ಬಗ್ಗೆ ಹೇಳಿದ್ದು ಕೇಳಿದರೆ ನೀವು ನಿಜವಾಗ್ಲೂ ಸೆಲ್ಯೂಟ್ ಮಾಡ್ತೀರಾ. ಹೌದು, ನಿನ್ನೆ ಅಫ್ಘಾನಿಸ್ತಾನ ತಂಡದ ವಿರುದ್ಧ ಆಸ್ಟ್ರೇಲಿಯಾ ತಂಡವು ಎದುರಾಗಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಅಫ್ಘಾನ್ ತಂಡವು ಗೆಲ್ಲುವ ಹಂತದಲ್ಲಿದ್ದರೆ, ಇತ್ತ ವೀಕ್ಷಕರೇ, ಮಳೆಯ ಕಾರಣದಿಂದಾಗಿ ಪಂದ್ಯವು ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಬಳಿಕ ಈ ಒಂದು ಪಂದ್ಯಕ್ಕೆ ಒಂದು ಒಂದು ಅಂಕಗಳು ಸಿಕ್ಕ ಕಾರಣ ಇದೀಗ ಆಸ್ಟ್ರೇಲಿಯಾ ತಂಡವು ಸೆಮಿಫೈನಲ್ ಹಂತಕ್ಕೆ ಏರಿದೆ. ಇತ್ತ ವೀಕ್ಷಕರೇ, ಅಫ್ಘಾನಿಸ್ತಾನ ತಂಡವು ಈ ಒಂದು ಟೂರ್ನಿಯಿಂದ ಸಂಪೂರ್ಣವಾಗಿ ಹೊರಬಿದ್ದಿತು. ಇನ್ನು ಭಾರತದ ಬಗ್ಗೆ ಮಾತನಾಡಿದ ಅಫ್ಘಾನ್ ನಾಯಕ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಅಫ್ಘಾನ್ ನಾಯಕ ಭಾರತ ತಂಡದ ಬಗ್ಗೆ ಹೇಳಿದ್ದು, ಹೌದು, ಈ ಒಂದು ಟೂರ್ನಿಯಲ್ಲಿ ನಮ್ಮ ಅಫ್ಘಾನ್ ತಂಡವು ಉತ್ತಮವಾಗಿ ಪ್ರದರ್ಶನ ನೀಡಿದೆ ಮತ್ತು ನಿನ್ನೆ ಗೆಲ್ಲಬೇಕಾದ ಪಂದ್ಯವು ಮಳೆಯಿಂದ ಸ್ಥಗಿತಗೊಂಡಿತ್ತು. ಇದೀಗ ನಾವು ಸೆಮಿಫೈನಲ್ ರೇಸ್ನಿಂದ ಹೊರಬಿದ್ದಿದ್ದೇವೆ. ಇನ್ನು ಭಾರತ ತಂಡಕ್ಕೆ ಈ ಒಂದು ಟೂರ್ನಿಯಲ್ಲಿ ಫೈನಲ್ ಗೆಲ್ಲಲು ಸಂಪೂರ್ಣವಾದ ಅವಕಾಶವಿದೆ. ಹೌದು, ಈ ಒಂದು ಅವಕಾಶವನ್ನು ಬಳಸಿಕೊಂಡು ಭಾರತ ತಂಡವೇ ಈ ಒಂದು ಟ್ರೋಫಿಯನ್ನು ಗೆದ್ದುಕೊಳ್ಳಬೇಕಾಗುತ್ತದೆ ಮತ್ತು ಇನ್ನು ಮುಂದೆ ನಮ್ಮ ಸಪೋರ್ಟ್ ಭಾರತ ತಂಡಕ್ಕೆ. ಹಾಗೆ ಆಸೀಸ್ ವಿರುದ್ಧ ಭಾರತ ತಂಡವು ಸೆಮಿಫೈನಲ್ನಲ್ಲಿ ನಮ್ಮ ಸೇಡನ್ನು ತೀರಿಸಿಕೊಳ್ಳಿ ಎಂದು ಅಫ್ಘಾನ್ ನಾಯಕ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್. I hope video ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.